ಅವಲಕ್ಕಿ ನೆನ್ಸೇನೆ ನಂದ ಹುಳಿ ಮಾಡಿಟ್ಟೇನೆ, ಬಡ ಬಡ ಕಲಿಸಿ ಎಲ್ಲರಿಗೂ ನಾಷ್ಟ ಅದು ಹಾಕಿ ಕೊಡ್ತೇನೆ. ಮತ್ತು ಹೊಲಕ್ಕೆ ಹೋಗುವವರೆಗೆ ಅದು ಮಧ್ಯಾಹ್ನ ಊಟಕ್ಕೆ ಬರ್ತೇನೆ ಅಂತಾರ. ಇವತ್ತೇನು ಚಿಂತಿಲ್ಲ, ಅವಲಕ್ಕಿ ಬಡ ಬಡ ಅವಲಕ್ಕಿ ಕಲಿಸಿ ಎಲ್ಲರಿಗೂ ಇದನ್ನು ಮಾಡ್ಕೊಡ್ತೇನೆ. ದೀಪಾ, ಮಸ್ತಾಗ್ಯಾವ ನೋಡು ಅವಲಕ್ಕಿ, ಉಪ್ಪು ಖಾರ ಅದೆಲ್ಲ ಭಾಳ ಚಲೋ ಆಗ್ಯಾವು. ಅಂದಕ್ಕ ಗ್ಯಾಸ್ ಮ್ಯಾಗ ಮಾಡಿದಿಲ್ಲಕ್ಕ, ಮತ್ತೆ ಎಲ್ಲಿ ಒಲಿ ಹಚ್ಕೊಂತ ಕುಂತಿರ್ತಿ, ಕಟ್ಟಿಗೆನೂ ಹಸಿ ಇದ್ವು ಅವು. ಗ್ಯಾಸ್ ಮ್ಯಾಗ ಮಾಡಿದ್ನಿವ ಹುಳಿನ. ಮತ್ತೆ ಅಣ್ಣಾರ ಆಫೀಸಿಗೆ ಹೊಂಟಾರಲ್ಲ, ಮತ್ತೆ ಇವತ್ತೇನ ಡಬ್ಬಿ ಬ್ಯಾಡ ಅಂದ್ರ ಅಂತಂದೆಲ್ಲ, ಹಂಗಾಗಿ ಇಲ್ಲೇ ಬಡ ಬಡ ಗ್ಯಾಸ್ ಮ್ಯಾಗ ಬಿಸಿ ಮಾಡಿ ನೀವು ಒಲಿ ಮೇಲೆ, ಆಮೇಲೆ ರೊಟ್ಟಿ ಪಲ್ಯ ಮಾಡಿರ ಅಂತ ಹೇಳಿ ಹಾಕೊಡು ಅಣ್ಣಾರಿಗೆ. ಆಫೀಸಿಗೆ ಹೊತ್ತಾಕತ್ತಾನ ಅವ್ರಿಗೆ. ದೀಪ ಕೊಡ್ಲಾ? ಪ್ಲೇಟ್ ತಂಬ ಇಲ್ಲಿ ಹಾಕೊಡ್ತೇನೆ. ತಗೋ ದೀಪ, ಇವನ್ನ ಚಕ್ಲಿ ಅದಕ್ಕೆ ಅಣ್ಣಾರಿಗೆ ಉಂಡೆ ಅದು ಕೊಡು. ಓಕೆ, ಕೊಟ್ಟು ಬರ್ತೇನೆ. ಇದು ಎಲ್ಲದಕ್ಕ ಉಂಡೆ ಅದು? ಕಪಾಟ್ಯಾಗ ಅದಾವ ನೋಡವ, ಇದು ಸಿಲಾರ್ ಡಬ್ಬ್ಯಾಗ ಹಾಕಿಟ್ಟತ್ ನೋಡು. ಓಕೆ, ಆತ ಆತ.
ದೀಪಾ.
ಅರೆ ತಾಟ್ನಾಗ ಚಕ್ಲಿ ಎರಡು ತರ ಉಂಡೆ ಹಾಕಿ ಕೊಡುವ. ಓಕೆ ನೀರಿ.
ನಾಷ್ಟಾ ಕೊಡ, ಹೊತ್ತಾಗೈತೆ ನಂಗೆ.
ಇಲ್ರಿ, ಹಾಕೈತ್ ನೋಡು, ಅವಲಕ್ಕಿ ಮಾಡಿತ್ತ ಹಾಕೇನಿ, ಚಕ್ಲಿ ಉಂಡಿ ಬೇರೆ ತಾಟ್ನಾಗ ಹಾಕಿ ಕೊಡ್ತೀನಿ ತಡ್ರಿ.
ತೊಂಬ ಇಲ್ಲಿ, ಇದನ್ನ ನೀರು ಒಂದು ತೊಂಬ, ಬಡಾನ ತೊಂಬ, ನಂಗೆ ಆಫೀಸಿಗೆ ಹೊತ್ತಾಗೈತಿ.
ಹೇಳೋದಕ್ಕ ಹೊಂಟ ಹೊತ್ನಾಗ ಎಲ್ಲಾರು ಕುಣಿಸ್ಕೊಂತ ನಿಂತು ಬಿಡ್ತಾರ, ಹೊತ್ತಾಗೈತೆ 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 ಅಂತ ಹೇಳಿ. ಹಂಗ ಬಿಡ ಇವಾಗ ಗಂಡ್ಮಕ್ಳವ್ರು. ಇವ ಏನ್ ಮಾಡಾತನ ರಾಘು, ಕರ್ಕೊಂಬ ಇಲ್ಲ, ಅವ್ನು ತಿನ್ನಿಸ್ತೇನೆ ಅವಲಕ್ಕಿ ಹಾಕಿ, ಮತ್ತೆ ಆಮೇಲೆ ಸುಳ ಕಾಡ್ಕೊತ ನಿಂತಿರ್ತಾನ ಅವ್ರ ಆಫೀಸ್ಗೆ ಹೋಗುವ ಹೊತ್ನ್ಯಾಗ. ತಡೀಕ ಕರ್ಕೊಂಬರ್ತೇನಿ. ಚವನಾಗ ಆಡಕತ್ತ ನೋಡು, ತಂಪೈತಿ, ಜಿಟಿ ಜಿಟಿ ಮಳಿ ಹತ್ತೈತಿಪ್ಪ, ಒಳ ಬಾ ಅಂತಂದ್ರೆ ಕೇಳವಲ್ಲ. ಈಗ ನೆಗಡಿ ಆಯ್ತಂದ್ರ ನನ್ನ ಜೀವ ತಿನ್ಕೋತ ಕುಂದಿರ್ತಾನ. ಹೇಳಕತ್ತ ಯವ್ವ? ಹ್ಞೂ ಬೇ, ಆತ್ ನೋಡು. ಕುಂದ್ರಬೇಕಿಲ್ಲ ಬೇವ, ಕಲ್ ತಂಪದವು. ಬ್ಯಾಡ ಬಾ ಅಲ್ಲೇ, ಇವ್ರು ತಮ್ಮಾರ ನಾಷ್ಟ ಮಾಡತ್ತಾರ, ಅದಕ್ಕೆ ತಗ ಬಂದ್ ನೋಡು. ತೀರ ನಾಷ್ಟ ಮಾಡಿ ಬರ್ರಿ, ಅವಲಕ್ಕಿ ಆರ್ತವ, ಅವ್ನು ಕರ್ಕೊಂಡು ನಾಷ್ಟ ಮಾಡಿ ಬರ್ರಿ. ದೀಪ ಬಂದಂದ್ರ ಇಬ್ರು ನಾಷ್ಟ ಮಾಡ್ತೀವಿ. ಇಲ್ಲ ತಡಿ ಬಾ, ದೀಪಾನು ಬರ್ಲಿ, ಇಷ್ಟು ಕುಡಿ ತಿನ್ನುನಂತ. ಅಡಾಳ್ರಿ ಕರ, ನಾಷ್ಟ ಮಾಡ್ಬಿಡೋಣ ಬರ್ರಿ, ಹೊತ್ತಾಕತಿ. ಹುಡುಗ ಕಾಡ್ತತಲ್ಲ, ಹಂಗಾಗಿ ದೌಡು ತಿನ್ನೋದಿಲ್ಲ ಏನಿಲ್ಲ, ಕಾಡ್ತಾನವ. ನಾಷ್ಟ ಮಾಡ್ಬಿಡ್ ಬರ್ರಿ, ಮತ್ತೆ ನಿಮಗೂ ಹೊತ್ತಾಕತ್, ಮತ್ತೆ ಮಧ್ಯಾಹ್ನ ಊಟಕ್ಕೂ ಅದಾಗೋದಿಲ್ಲ, ಅದು ಹೊಟ್ಟೆ ಹಸಿವು ಆಗಂಗಿಲ್ಲ. ಹಾಕ್ಬಿಡುವ ಇಬ್ರಿಗೂ. ಚಕ್ಲಿ ತಗೋಬೇವ ಅತ್ತಿರ, ಚಕ್ಲಿ ತೋರಿ. ಡಿ ನಾ ಏನು ಅಲ್ವಾ ಚಕ್ಲಿ ಎಷ್ಟು ತಿಂತೇನಿ ಸಿಹಿ, ಮತ್ತೆ ನಿನ್ನೆ ಏಕ ತಿಂದೇವಿ, ನಾ ಏನು ಅಲ್ಲ, ನಿಮ್ಮ ಅತ್ತೆರಿಗೆ ಬೇಕಂದ್ರೆ ಕೊಡುವ ಉಂಡಿ ಅದು. ಹಂಗೂ ಬ್ಯಾಡ್ರಿ ಇವ, ಸುಗರ್ ತಿನ್ನುತ್ಲೇನ ಏನು ಏರ್ತದ, ಹಂಗ ಸಿಹಿ ತಿನ್ಬ್ಯಾಡ್ರಿ ಅಂತಾರ, ಜೀವ ತಡಿದಿಲ್ಲ ಒಂದೊಂದು ಇಟ್ಟು ತಿನ್ನೋದು. ನಾನು ಅಲ್ಲಿ ಬಿಡುವ ಉಂಡಿನ. ಹ್ಞೂ ರೀ ಅಕ್ಕಾರ, ಏನು ಕಾಯ್ಕೊಳ್ಳೋದು ನೋಡ್ರಿ, ವಯಸ್ಸಾದ್ಮೇಲೆ ಜಾಸ್ತಿ ತಿನ್ನುವಂಗಿಲ್ಲ, ಒಂದು ಈಟ್ ಇಟ್ಟು ತಿನ್ನೋದು ಕುಂದ್ರುದು, ಕೆಲಸನೂ ಜಾಸ್ತಿ ಹಚ್ಚಂಗಿಲ್ಲ ಏನಿಲ್ಲ ರೀ ಮನ್ಯಾಗ. ಹಂಗ ತಿನ್ನೋದು ಕುಂದ್ರದಾಕತ್ತಂತೆ ಆಯಾಸದಂಗ ಆಗ್ಬಿಡ್ತೈತಿ. ಹಂಗಾಗಿ ಒಂದು ರೊಟ್ಟಿ ಒಂದು ಇಟ ಅನ್ನಕ್ಕೆ ಬಂದು ನಿಂತು ಬಿಟ್ಟತ್ ನೋಡ್ರಿ ಈಗ. ಹ್ಞೂ ರೀ ಅಕ್ಕಾರ, ನನಗೂ ಇವ್ರು ಏನು ಹಚ್ಚೋದೇ ಇಲ್ಲ. ಮೊದ್ಲೊಟ್ಟು ಆಳಿಂದ ಹೊಲಕ್ಕೆ ಅದು ಹೊಕ್ಕಿದ್ದೆ, ಒಟ್ಟು ಮನ್ಯಾಗ ಹೈನಿತ್ತು, ಹಕ್ಕಿ ಕಸ ಹೊಡಿದು ಮೇವು ಹಾಕೋದು ನೀರು ಇಡೋದು ಮಾಡ್ತಿದ್ದೆ. ಈಗ ಹೈನಾನು ತೆಗ್ದಾರ, ಬೇರೆ ಹೊಸ ತಂದ್ರ ತಾಕಳ ಅದನ್ನ ಅಂತ ಹೇಳಿ ಏನು ಕೆಲಸ ಇಲ್ದಂಗ ಆಗ್ಬಿಟ್ಟತ್ ನೋಡ್ರಿ ಈಗ. ಏನು ಹುಡುಗರನ್ನಾರ ಕರ್ಕೋಬೇಕಂದ್ರೆ ನೀಗುದಿಲ್ಲ, ಅವರಿಂದ ನಮ್ಗೆ ಓಡಾಡ್ ಕರ್ಕೊಳ್ಳೋದಾಗೋದಿಲ್ಲ, ವಯಸ್ಸಾಗೈತೆ ನೀಗುದಿಲ್ಲ ನಮ್ಗೆ. ಸಣ್ಣ ಇದ್ರ ಮುಂದೆ ಏನ್ರ ಆಟಿಕೆ ಸುಮ್ಮನೆ ನೋಡ್ಕೊಂಡು ಕುಂತ್ರ ಆಡ್ತಾವ ರೀ. ಇವು ದೊಡ್ಡವಾಗುತ್ತೆ ಏನಾಕತ್ತೆ, ಅವ್ರ ಹಿಂದೆ ನಮ್ಗೆ ಓಡಾಡೋದಾಗೋದಿಲ್ಲ. ಹೌದ್ರಿ, ಹುಡುಗರು ಈ ಮನ್ಯಾಗ ಅದಾವ ಅಂದ್ರೆ ಒಂದು ಆಳ್ ಸರಿ ಹಿಂದ್ ಬೇಕಾರಿ ಅವ್ರನ್ನ ಕಾಯ್ದು ಎಲ್ಲಿ ಹೋದ್ವು ಎಲ್ಲಿ ಬಿದ್ವು ಅಂತ ಹೇಳಿ ಮತ್ತು ಒಳಗೆ ಕೆಲಸ ಮಾಡ್ಕೋದು ಕುಂದ್ರಾಕ ಆಗಂಗಿಲ್ಲ ರೀ. ಅವು ದೊಡ್ಡವಾಗತ್ತನ ಹಂಗ ನೋಡ್ರಿ. ಚಾಕಿಟ್ಟದಕ್ಕ ನಾಷ್ಟ ಮಾಡಿ ಇಡ್ತಿದ್ವಲ್ಲ ಚಾನ ಚೆನ್ನಾಗಿ ಇಟ್ಟಂತ ತಡಿವ. ಈಗ ನಾಷ್ಟ ಅದ ಆತ ತೇರ್ದವಾರ್ದು, ನಾವು ಒಟ್ಟು ನಾಷ್ಟ ಮಾಡಿ ಚಾ ಕುಡಿನಂತ ತಂಡ ಐತಿ, ಅದಕ್ಕೆ ಇಟ್ಟೆ ಒಂದು ಇಟ್ಟಿಟ್ಟೆ. ಯಾರಿಗೆ ಬೇಕಂತ ಹಾಕೊಡವ, ಚಾ ಆಗೈತೆ ನೋಡು ದೀಪ. ಹೇಳಿನಕ್ಕ ಬಲ್ರ ಅಂತ ಅಳಕ್ಕ ಅವ್ರು ಚಾನ. ಏಕ ಮಳಿ ಹತ್ತೆ ಬಿಟ್ಟೈತ್ರಿ, ಮಿರುಗಲ್ರಿ ಇದು, ಏಕ ಹಂಗ ಚಲುವ ನೋಡ್ರಿ ಇನ್ ಮಳಿ.
ಹ್ಞೂ ಅಕ್ಕಾರ, ಅರಿಬೇನ ಆರೋದಿಲ್ರಿ. ಅರ್ಬಿದ ಮಳೆಗಾಲದಾಗ ಒಂದು ಚಿಂತೆ ನೋಡ್ರಿ. ಹೊರಗೆ ಬಿಸಿಲಿದ್ದಾಗ ಒಂದು ತಾಸಿಗೆ ಹೊಳಿ ಬೀಳ್ತಾವ್ರಿ ಬಾರಿ. ಇವು ಮಳೆಗಾಲ ದಿನಕ್ಕೆ 3-4 ದಿನ ಆದ್ರೂ ಆರೋದಿಲ್ರಿ. ಇವು ಏನೋ ಜೀನ್ಸ್ ಪ್ಯಾಂಟ್ ಹಾಕೊಂತಾರ್ರಿ ಗಂಡು ಮಕ್ಕಳು. ಹಾಕೋಬೇಡ್ರಿಪ್ಪ, ಅವು ಒಗ್ಯಾಕು ನಿಗಂಗಿಲ್ಲ, ವಜ್ಜಾಕು ತೋರ್ಸುತ್ಲಿ ಅಂತಂದ್ರು ಕೇಳಂಗಿಲ್ಲ, ಹಾಕೊಂತಾರ್ರಿ. 4 ದಿನ ಒಂದು ವಾರ ಆದ್ರೂ ಆರೋದಿಲ್ಲ ನೋಡ್ರಿ ಅರಿಬಿ. ಹೌದ್ರಿ ಅಕ್ಕಾರ, ನಮ್ದು ಅಪ್ಪೇನೋ ಅದ, ಅದು ಜೀನ್ಸ್ ಪ್ಯಾಂಟ್ ಹಾಕೊಂತೈತಿ. ಯಾಕನು ಕಮಲಾಯ ಬೇಯ್ತಿರ್ತಾ, ಏನ್ ಹಾಕೊಂತೇಪ್ಪ ನಿಗುದಿಲ್ಲ ಏನಿಲ್ಲ, ತಳ್ಳನ್ ಪ್ಯಾಂಟ್ ಹಾಕೋಬೇಕು ನೀವು ಅಂತಂದು ಆಕಿನೂ ಬೈತಿರ್ತಾ ಅವ್ಳ ಮಗಗೆ. ಅಲ್ಲಿದ್ ಮುಗಿತನ್ರಿ ಮರ ಅಪ್ಪ ಅಂದ್ರಿ? ಹ್ಞೂ, ಏನ ಮುಗೀತು ಅಂತಂದ್ರೆ ಏನ ಮುಗಿತನ ಸೀತವ, ನಮ್ಗೆ ಏನ ಅವ್ರು ಸಾಲಿದು ತಿಳಿದಿಲ್ಲ, ಹಂಗ ಓದ್ ಪರೀಕ್ಷೆ ಬರೆದ್ಮ್ಯಾಗ ಪಾಸ್ ಆಗೈತೆ ಅಮ್ಮ ಅಂತ ಹೇಳ್ತಾರ ಬಂದು. ಏನ ಒಟ್ಟು ಏನ ನೌಕರಿ ಬರಂಗ ಆಗೈತಿ ಅಂತಾರ. ಇನ್ನೂ ಬರೋದ್ರಾಗ ಐತ್ವ ನೌಕರಿ, ಇನ್ ಬಂತಂದ್ರ ಅವನು ನೌಕರಿ ಮಾಡಕ್ ಹೋಗಾವ್ ನೋಡಿ. ಕ್ಯಾಂಪಸ್ ಹಾಕವಲ್ಲ ದೀಪ, ಹಂಗೇನ ಕಾಲೇಜ್ನಾಗ ಆಗೋದೈತಂತ. ಅದಾತಂದ್ರ ನೌಕರಿ ಆತಂದ್ರ ಮತ್ತು ದೊಡ್ಡ ನೌಕರಿ ಹಾಕಕ್ಕ ನಾವ. ಮತ್ತೆ ಇನ್ನು ಮುಂದೆ ಒಂದು ಎಲ್ಲ ಮೆಟ್ಟಿಗೆ ಹತ್ತಿದ್ನ ಚಲೋ ಆಕತ್ ನೋಡೋದು ನೌಕರಿ ಆತಂದ್ರೆ. ಅನ್ನ ಅದಾರ ಬಿಡಕ ಶಾಲ್ಯಾಗ ಇಬ್ರು ಮಕ್ಳು ಅವ್ರು. ಏ ಮಾಡಾಕು ಹಂಗ ಇಲ್ಲಿ ಬಂದ್ರು ಕಲ್ತೇನಿ ನಾ ಕುಂತಿರ್ಬೇಕು ಅನ್ನೋದಿಲ್ಲ ದೀಪ. ಒಟ್ಟ ಅವ್ರ ಅಪ್ಪಾರಿಂದ ಅವ್ರ ಕಾಕಾರಿಂದ ಹಂಗ ಹೊಲಕ್ಕೆ ಹೋಗವ ಅಲ್ಲಿ ಮಾಡವನ. ಲಕ್ಷ್ಮಿನ ಶಾಲಾ ಶಾಣದೈತದು, ಮತ್ತು ಮನ್ಯಾಗ ಎಲ್ಲ ಮಾಡಿ ಹಾಕಿ ಮಾಡ್ತಾವಳು. ರೊಟ್ಟಿ ಚಪಾತಿ ಮಾಡ್ತಾಳೆ. ಹ್ಞೂ ಮಾಡ್ತಾಳೆ. ಅವ್ರವ್ವ ರೊಟ್ಟಿ ಮಾಡಿ ಒಂದೊಂದು ಉಳಿ ಎರಡೆರಡು ಉಳಿ ಬಿಟ್ಟಿರ್ತಾಳ, ಬಡದು ಅಷ್ಟ್ ಚಂದ ಬಡಿತಾವಳು. ಲಟ್ಸಂಗಿಲ್ಲ ಸತ್ಯ, ಅಷ್ಟ್ ಚಂದ ಹರಿಯಂಗಿಲ್ಲ ಏನಿಲ್ಲ, ಅಷ್ಟ್ ಚಂದ ಬಡಿತೈತ ಅವಳು ರೊಟ್ಟಿ ಆತ ಚಪಾತಿ ಲಟ್ಟಿಸ್ತಾ ಚಲೋ ಹಾಕೋ ಚಪಾತಿ ರೊಟ್ಟಿ ಆತು. ನೋಡ್ರಿ ಈಗಿನ ಹುಡುಗರು ಮಾಡಾಕ್ ನಾಯಕಂತಾವು ಎಲ್ಲ ಕಲ್ಸ್ಯಾರ ಬಿಡ್ರಿ ವೈನಿಯಾರು. ಅವ್ರ ಅವ್ವಾರ ಹೊಲಕ್ಕೆ ಹೋದ್ರ ನಾನು ಹಚ್ಚೋದಿಲ್ಲ, ಯಮ್ಮ ನೀನು ಅಡ್ಡಾಡಕ್ ಹೋಗ್ಬಿಡ್ಬಿ, ಅವ್ವಾರ ಬಂದ್ರೆ ನಾನು ಬೈತಾರ ಅಂತ ಹೇಳಿ ಅವ್ರು ಬರೋವರೆಗೆ ಬರುತ್ತನ ಟೈಮಿಗೆ ಅನ್ನೋರಾಗನ ಕಸ ಹೊಡಿದು, ಬಾಗಿಲು ನೀರು ಹಾಕೋದು, ದೀಪ ಹಚ್ಚೋದು, ಮತ್ತು ಅವ್ರು ಬರೋವರೆಗೆ ಚಹಾ ಮಾಡಿಕೊಡೋದು, ಹಾಕಿ ಕೊಡೋದು, ರಾತ್ರಿ ಏನಾರು ಇದ್ರೆ ಪಲ್ಯ ಕದ ಹೆಚ್ಚಿ ಕೊಡೋದು ಎಲ್ಲ ಮಾಡ್ತಾ. ಅವು ಪಲಾವನ್ನ ಚಲೋ ಮಾಡ್ತಾಳ ಅವ್ರ ಅವ್ವ ಆತವ್ರ ಚಿಗವತ್ತ ಪಲಾವ್ ಚಲೋ ಮಾಡ್ತೇವೆ ಒಟ್ಟು ಮಾಡಂತಂದ್ರೆ ಹ್ಞೂ ಅಂತಂದು ಅಷ್ಟು ಮೈ ನಾ ಯಮ್ಮ ಹಚ್ಕೊಡ್ಬಿ ಅಂತ ನಾ ಹೆಚ್ಕೊಡ್ತೇನೆ ನಾ ಕುಂತೆ ಅಷ್ಟು ಚಲೋ ಮಾಡ್ತಾವ ಅವ್ಳ ಪಲಾವ್ ಎಲ್ಲ ಮಾಡ್ತಾಳ. ಹಂಗಾರ ತೋರ್ಸಾಕ್ ಚಲೋ ಮಾಡ್ತೀರೇನ್ರಿ ಲಕ್ಷ್ಮಿ? ನೀನು ಮತ್ತೆ ಕಲಿದೈತೆ ಆಕಿದಿನ್ನು? ಏ ಇನ್ನೂ ಈಗೇನಿಲ್ರಿ, ತೋರ್ಸೋದಿಲ್ಲ, ಇನ್ನೂ ಸಣ್ಣದ, ಇನ್ನೂ ಈಗ 10ನೇ ಮುಗ್ದೈತಿ, ಇನ್ನೂ ಕಲೀಲ್ರಿ. ನೌಕರಿಗೆ ಹಚ್ತೀನಿ ಅಂತಾರ ಅವ್ರ ಅಪ್ಪಾರು. ಕಲಿವಲ್ರಕ್ರಿ, ಏನ ಮದ್ವೆ ಮಾಡ್ಕೊಟ್ಟು ನಾಳೆ ಗಂಡ ಮನ್ಯಾಗು ಮಾಡೋದೈತೆ ಐತೆ, ಅದಕ್ಕೆ ಕಲಿಸ್ತೀನಿ ಅಂತಾರ ರೀ ಅವ್ರು. ಮತ್ತು ಅವ್ರು ಹರುವಲ್ರಿ ಕಲ್ಸೋದು ಅವ್ರದ್ದು, ಮತ್ತು ಮಕ್ಕಳು ಶಾನೆ ಅದಾವ ಕಲಿಸ್ತೀವಿ ಅಂತಾರ. ಆತ್ಪ ನೀವು ಹೆಂಗಂತೀರಿ ಹಂಗಂತ ಸುಮ್ಮನೆ ಆಗೇನು ನೋಡ್ರಿ ನಾನು. ಏನಿಲ್ಲ ಹಳೆ ಇಲ್ಲ, ಮೊನ್ನೆ ನಮ್ಮ ಊರಾಗ ಊರು ಒಂದು ಹುಡುಗ ನೌಕರಿ ಹತ್ತೈತೆ, ಅದ ನಮ್ಮ ಪೈಕಿಯಾರ ಅವ್ರು ಕೇಳಿದ್ರು ಅವ್ರು, ಯಾರ ನಿಮ್ಮ ಕಡೆ ಕನ್ಯೆ ಅದಾವನ್ರಿ ಅಂತ ಹೇಳಿ. ಅದಕ್ಕೆ ಕೇಳತ್ತಾರ ಅವ್ರ ಅತ್ತಿಯರ. ಒಂದು ನೌಕರಿ ಆಗೈತಿ, ಇಂಜಿನಿಯರ್ ಮುಗ್ದತಂತ, ಏನ ಬೆಂಗಳೂರಾಗ ನೌಕರಿ ಮಾಡ್ತಾನಂತೆ, 50,000 ರೂಪಾಯಿ ಪಗಾರ ಅಂತ ತಿಂಗಳ. ಅವ್ರಿಗೆ ಕೇಳಿದ್ರೆ ಅದಕ್ಕೆ ಕೇಳತ್ತಾರ ಅತ್ತಿಯರವ್ರು. ಹೌದನ್ರಿ ಅಕ್ಕಾರ? ಇನ್ನೂ ತೋರ್ಸೋದಲ್ರಿ, ಸಣ್ಣದೈತೆ ಇನ್ನು. ಮತ್ತು ಇವು ಸೆಕೆಂಡ್ ಇಯರ್, ಮತ್ತೆ ಮುಂದೆ ಕಲಿತಾನಂತ ರೀ ಈಕಿ, ಕಲಿಯವಲ್ಲಕಂತೆ ಸುಮ್ಮನೆ ಆಗ್ಯಾರ್ರಿ ಅವರು. ಅವ್ರು ಹಂಗ ಕೇಳಿದ್ರ ರೀ ಏನು ಸುಮ್ಮನೆ ಅವ್ರ ಮುಂದೆ ಏನು ತೋರಿಸ್ತಾರನ ಇಲ್ಲ ಅಂತ ಏನು ಹೇಳೋದು ಬಿಡ, ಕೇಳ್ತೇನೆ ಬಿಡ್ರಿ ಅಂತ ಸುಮ್ಮನೆ ಬಂದ್ಯಾನ. ಹೌದನ್ರಿ ಅತ್ತಿಯರ್? ಅಲ್ಲೇ ಪಡಸಾಲೆ ಕುಂದ್ರ ನಡ್ರಿ ನೀವು, ನಾವು ಬಾಂಡೆ ಅದಾವು ಕುಡಿಸಿಟ್ಟೆ ನ್ಯೂಸು ತಿಕ್ಕೊಂಬಂದು ಮಧ್ಯಾಹ್ನ ಅಡಿಗೆ ಮಾಡ್ಬೇಕ್ರಿ, ಮತ್ತೆ ಹೊಲ್ದಾಗಿಂದ ಬರ್ತಾರ ಅವ್ರು, ರೊಟ್ಟಿ ಅದು ಮಾಡಂದಾರ. ಅದಕ್ಕೆ ನೀವು ಹೊರಗೆ ಕುಂತ್ಬಿಡ್ರಿ, ಅವ್ನು ಕರ್ಕೊಂಡಲ್ಲೇ ಪಡಸಾಲ್ಯಾಗ. ಹ್ಞೂ ಬರ್ರಿ ಅಕ್ಕಾರ, ಹೊರಗೆ ಹೋಗೋಣ.
ಬಾಂಡೆ ತಿಕ್ಕುದಾತ, ನೀರಿಲ್ಲೇ ಬಸಿಲ್ವ ಇವ ಒಳಗೆ ಒಯ್ದ್ಲೇನ ಹರಿತಾವ ಹೊಳ ಹರ್ದಂಗ. ಕಾಲಾಗ ನೀರು ನೀರು ಮೊದ್ಲ ತಂಪು ಒಂದು ಕಾಲಾಗ ಶೇಡ್ ಹತ್ತಂಗ ಆಕತಿ. ಇಲ್ಲೇ ಇರುವಲ್ಲಕ್ ನೀರು ಜಲ್ಲನ ಬಸದ್ ಮ್ಯಾಗ ಒಳಗೆ ದಬ್ಬಾಕಿದ್ರಾತ. ಅಕ್ಕ ಒಳ ಬಾರ, ತಂಪೈತಿ. ಇದನ್ನ ಹಾಲು ಹಿಂಡಿನಕ್ಕ, ಹಿಂಡಿ ಡೈರೆಕ್ಟ್ ಕಷನ್ ನೋಡಕ್ಕ. ಹೌದಾ? ಯಾರು ಒಯ್ದ್ರು? ದೂರ ಒಯ್ದ್ರಕ್ಕ. ಒಯ್ತೀನಿ ತೊಂಬ ಅಂತಂದ್ರೆ ಮತ್ತೆ ಇನ್ನೇನು ಮಂಜುಗ ಹೇಳಕ್ ಹೋಗಿರ್ ತೊಂಬರಿ ಪಾಪ, ಅದು ಸಾಲಿಗೆ ಹೋಗುದು. ನಾ ಯಾಕೆ ಎತ್ತ ಹೊಲಕ್ಕೆ ಹೋಗ್ತೀನಿ, ಕ್ಯಾನ್ ತಂದಿಟ್ಟು ಅಂತಂದ್ರೆ ಆಯ್ತು ಅಲ್ರಿ ಹಂಗಾರ ಹಾಕಿ ಬರ್ರಿ ಅಂತ ಕಶಿನಕ್ಕ. ಅಂಡೆ ಬಿಟ್ಟು ಒಯ್ಲೇನಕ್ಕ ಒಳಗ? ಯಾರು ತಡಿನಿಲ್ಲ, ನೀರು ಬಸಿಲೇವ ಅವು ಕಾಲಾಗ ನೀರು ನೀರು ಹಾಕತ್ತಲ್ಲ, ಜರದು ಜರಿತಾವ ನೀರ್ನ ತಂಪು ಅಡ್ಡಾಡುದು. ಮೊದ್ಲ ಕಾಲು ಇದಾಕವ, ನೋವು ಬಂದಂಗ ಆಕವು. ಬೇಡ, ನೀರು ಇಲ್ಲೇ ಬಸಿಲೆ ಅವು ಹಿಂದಗಡೆ ಒಯ್ಯಾಕ ಬರ್ತೈತೆ ಒಳಗ. ಅನ್ನದ್ದು ಡಬರಿ ಅದು ತಿಕ್ಕಿ ತೆಗಿಟ್ಟೆ ನೋಡ್ದ ಬಕ್ಕಿನಿ ಅವ್ನು ಒಯ್. ಅನ್ನ ಅದು ಮಾಡಾಕ ಸಾರ ಅದು ಮಾಡಾಕ ಒಯ್ಯ, ಉಳ್ಕಿದಿಲ್ಲೇ ಇರುವಲ್ವಕ್ಕ. ಹ್ಞೂ ಅಕ್ಕ, ಆಮೇಲೆ ಒಯ್ತೇನೆ ತಗೋಕ ಹಂಗಾರ. ನೀವು ಹಂಗಾರ ಒಳಗೆ ಹೋಗೋಣ, ತಂಪೈತಂತಿ. ಇಲ್ಲಿ ಬಿಡಾಕ ನೀನು ಇಲ್ಲ ಕುಂತಲ್ಲ, ಹಂಗ ಕುಂತ ನಾನು. ಯಾರ್ದೋ ಫೋನ್ ಬಂತ, ತಡಿವ ನೀಲ, ಯಾರ ಫೋನ್ ಹಚ್ಚಾರ, ಹೆಸರ ಗೊತ್ತಾಗೋದಿಲ್ಲ ನಮ್ಗೆ ದೌಡು. ಹಲೋ, ಹಾಂ ಹಲೋ, ವೈನಿ ಏನ್ರಿ? ಹ್ಞೂ ರೀ, ಆರಾಮದೇವ ವೈನಿ, ನೀವು? ನಾವು ಆರಾಮದೇವ್ ನೋಡ್ರಿ. ಹರಿಯದಾಗಿತ್ತ? ಹಾಂ, ನಮ್ಮದು ಹರೆ ಆಯ್ತು ಬಿಡ್ರಿ. ಹ್ಞೂ ರೀ. ಬಾಂಡೆ ಇದ್ವ, ಬಾಂಡೆ ತಿಕ್ಕಿ ಒಳಗೆ ಒಯ್ಬೇಕಂತಂದು ಇಲ್ಲೇ ನೀರು ಬಸಾಕಿಟ್ಟಿದ್ದೆ. ನೀಲಾನು ಇಲ್ಲೇ ಬಂದ್ಲ ರೀ. ಎಕಡೆ ಕೆಲಸ ಮುಗಿಸಿ ಇಲ್ಲೇ ಕುಂತಿದ್ ನೋಡ್ರಿ ಹಿತ್ತಲ್ದಾಗ. ಹ್ಞೂ ರೀ. ನಾಳೆ ಬರ್ತೀರಾ ರೀ ವೈನಿ? ಹ್ಞೂ ರೀ. ಯಾರ್ಯಾರು ಬರಾತ್ತೀರಿ? ಅಣ್ಣನು ಬರ್ತಾನನ? ಅಣ್ಣ ಬರಂಗಿಲ್ಲ ಅಂತ ರೀ? ಯಾಕ್ರಿ? ಕೆಲಸ ಐತಂತ ರೀ. ಹಾಂ, ರತ್ನಣ್ಣಾರು ಕರ್ಕೊಂಬರ್ರಿ, ಬಾ ದಿನ ಆತು ಬಂದೇ ಇಲ್ಲಕ್ನು. ಹ್ಞೂ ರೀ, ಹಾಂ ಹ್ಞೂ ರೀ. ಅತ್ತಿಯಾರು ಇಲ್ಲ ವೈನಿ, ಬಂದಿಲ್ಲ ಅವರು. ಇಲ್ಲ, ಅವರು 15 ದಿನ ಬಿಟ್ಟು ಬರ್ತಾರಂತ. ಇವರು ಚಿಗವರ್ ಇದ್ದು ಹೋಗಿ ಅಂತ ಬಾಬಿ ಬಾ ದಿನ ಆತು ಬಂದೇ ಇಲ್ಲ ಅಂದ್ರಂತ. ಇದ್ದು ಬರ್ತೇನವ ಅಂತಂದು ನಿನ್ನೆ ಹೋದ್ರು ನೋಡೋರು. ಉಂಡಿ ಚಕ್ಲಿ ಬುತ್ತಿ ಪಲ್ಯ ಅದು ಮಾಡಿ ಕಳ್ಸಿದ್ವಿ. ನಿನ್ನೆ ಹೋದ್ರು, ಅನ್ನಾರು ಬಿಟ್ಟು ಬಂದ್ರು, ಸಂಜೆಗೆ ಹೊಳ್ಳಿ ಬಂದ್ರು ಅವ್ರು. ಹ್ಞೂ ವೈನಿ, ಬರ್ತೀರಾ ನೀವು? ಹ್ಞೂ, ಇದ್ರ ಬೆಟ್ಟ ಹಾಕಿದ್ರ ಮತ್ತೆ. ಹ್ಞೂ, ಫೋನ್ ಹಚ್ಕೊಡ್ತೇವ, ಮಾತಾಡಿರಂತ. ದೌಡ ಬರ್ರಿ, ನೀ 2 ದಿನ ಇರುವಂಗೆ ಬರ್ರಿ. ನಮಗಂಕ್ರ ಈಗ ಆಗೋದಿಲ್ಲ ಯಾವ, ಬರ್ರಿ ನೀವು ವೈನಿ. ರತ್ನಾನಾರು ಬಿಟ್ಟು ಹೋಗಿ ಅಂತ ರೀ. ಹಾಂ ರೀ, ಹಾಂ ಹ್ಞೂ ರೀ, ಹ್ಞೂ ರೀ, ಹ್ಞೂ ಹ್ಞೂ ವೈನಿ ಆತಾಡ್ರಿ. ಹಾಂ, ಒಂಟು ಹುಂಟುಟ್ಲೇನ ಬಿಡ್ರಿ. ಹಾಂ, ಮಳಿ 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 ಸಿಗಾಕ ಹೋಗ್ಬೇಡ್ರಿ. ದೌಡ ಬರ್ರಿ ಬಸ್ಸಿಗೆ. ಏಟ್ ಬುತ್ತಿ ಪಲ್ಯ ತರಕ್ಕೆ ಹೋಗ್ಬೇಡ್ರಿ, ಒಣದಷ್ಟ ತೊಂಬರ್ರಿ. ನಿನ್ನೆ ಬುತ್ತಿ ಪಲ್ಯ ಮಾಡಿ ಮತ್ತು ಇಲ್ಲಿ ಒಣ ಕೊಟ್ವೆ, ಮತ್ತು ಭಾಳ ಮಾಡಿದ್ವಿ ಅಂತ ಹೇಳಿ ಏನು ತರಬೇಡ್ರಿ, ಒಣದಷ್ಟ ತೊಂಬರ್ರಿ. ಯಾರೇ ವೈನಿ? ಹ್ಞೂ ರೀ, ಹ್ಞೂ ಹ್ಞೂ ರೀ, ಹ್ಞೂ ಹ್ಞೂ ರೀ, ಇಡ್ಲಾ ರೀ? ಹ್ಞೂ ವೈನಿ, ಆತಾಡ್ರಿ. ಬರ್ತಾರತ್ತಕ್ಕ ವೈನಿಯರ್ ನಾಳೆ? ಹ್ಞೂ, ನಾಳೆ ಬರ್ತಾರಂತ. ಅವಾರಿಗೆ ಅದು ಬಾ ಅಂತ ಹೇಳ್ಬಿಡ್ಕಿಲ್ಲ ರಮ್ಯಾಗ ಅದು ಬೆಟ್ಟ ಹಾಕಿದ್ರು ಅವರು, ಬಾ ದಿನ ಆತು ಬಂದೇ ಇಲ್ಲ. ಬರೀ ಇವ್ರೊಂದ್ ದಿನ ಬರೋದು ಅವ್ರೊಂದ್ ದಿನ ಬರೋದಾಕತೆ, ಬಾ ಅಂತ ಹೇಳ್ಬಿಡ್ಬೇಕಿಲ್ಲ ಅವ ನಾಳೆ ನಿಮ್ಮವರೆಗೂ. ಹ್ಞೂ ಅಕ್ಕ, ಹೇಳ್ತೀನಿ ತಡಿಯಕ್ಕ ಹಂಗಾರೆ. ಈಗ ಫೋನ್ ಹಚ್ಚಿ ಅವರ ಅಂದ್ರೆ ಇವರು ಕಮಲಾರ್ ಮನ್ಯಾಗಿಂದ ಯಾವ ಬರ್ತಾರೆ ಹೇಳುವ, ಅವಾಗ ಬರ್ತೇವೆ ನಾವು. ಉಷ್ಟ್ರು ಬೆಟ್ಟದಂಗ ಆಕತಿ ಇದ್ದಂಗ ಆಕತಿ, ಬೆಟ್ಟಕ್ಕಿ ಬರ್ತೇವಳ ಅಂತ ಅಂದಿದ್ರಕ್ಕ. ಹೌದನವ, ಬೇಷ್ ಅದ ಹಂಗಾರ ಬಾನ.
ಮತ್ತು ಇದ್ದಂಗೆ ಆಕತಿ. ಇದನ್ನ ದೋಸೆಗರ ಪಡ್ಡಿಗರ ಹಾಕ್ಬಿಡು ನಾನು. ಇನ್ನು ಮತ್ತು ನಾಳೆ ಅವ್ರು ಮಧ್ಯಾಹ್ನ ಬರ್ತಾರೆ, ಏನು ಮಾಡ್ತಾರೆ ನೀಲ ಬಿಸಿ ಅವ್ರು ಬರುತ್ತಲೇ ಒಂದಿಟ್ಟು ಸಿಹಿ ಸಿರಾರ ಶಾಂಗಿ ಪಾಯಸಾರ ಮಾಡಿ, ಅದೇ ಚಪಾತಿ ಪಲ್ಯ ಏನರ ಒಗ್ಗರಣೆ ಏನಾರ ಪಲಾವರ ಮಾಡೋಣ. ಮತ್ತು ನಾಡ್ದ ಇರ್ತಾರಲ್ಲ, ನಾಳೆ ಹಾಕೋಣಂತ ಅಕ್ಕಿಗರ ಇಡ್ಲಿಗರ ಹಾಕೋಣ. ಅಂದ್ರೆ ನಾಡ್ದ ನಾಷ್ಟಕ್ಕೆ ಆಕತಿ, ಹೌದಿಲ್ಲ? ಹ್ಞೂ ಅಕ್ಕ, ಅಷ್ಟ ಮಾಡೋಣಂತ ಅಕ್ಕ. ಹಂಗಾರ ಬಾ ಅಕ್ಕ, ಒಳಗೆ ಹೋಗೋಣ, ತಂಪೈತಿ. ನಡಿವ ಹೋಗೋಣ. ಯಾಕ ತಲೆ ಚಿಟಿ ಚಿಟಿ ಏನಾತತ್ ನೀಲ, ಅವ್ರು ಚಾ ಮಾಡ್ಕೊಡವ. ಏ ಬಾರ ಅಕ್ಕ, ಮಾಡ್ಕೊಡ್ತೀನಿ ಬಾ. ನಡಿ ಹೋಗೋಣ. ಇವತ್ತಿನ ಕತೆ ಹೆಂಗೆ ಅನ್ನಿಸ್ರಿ ಕಮೆಂಟ್ ಮೂಲಕ ತಿಳಿಸ್ರಿ. ಯಾರೆಲ್ಲ ನಮ್ಮ ಚಾನಲ್ ಹೊಸದಾಗಿ ನೋಡಾತಿರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಪ್ರಿಯಾಂಕನವರು ಕಮೆಂಟ್ ಹಾಕಿದ್ರಿ, ಅವ್ರ ಮಗಳ ಮತ್ತು ಮಗಳಿಗೆ ಹಾಯ್ ಹೇಳ ಅಂತ ಹೇಳಿ. ಮಗಳ ಹೆಸರು ಸಾನ್ವಿ, ಮಗನ ಹೆಸರು ಸಮರ್ಥ್ರಿ. ಹಾಯ್ ಪುಟ್ಟ, ಆಯುರ ಕೊಟ್ಟ ಭಗವಂತ ಕಾಪಾಡಲಿ, ಇಬ್ಬರಿಗೂ ಎಲ್ಲ ಒಳ್ಳೇದಾಗ್ಲಿ. ಸ್ವಾತಿ ಅನ್ನೋರು ಕಮೆಂಟ್ ಹಾಕಿದ್ರಿ, ಮಂಗಳವಾರ ಅವ್ರದ್ದು ಎಕ್ಸಾಮ್ ಐತಂತ್ರಿ, ವಿಶ್ ಮಾಡ್ರಿ ಕಮಲಕರ ಅಂತ ಕಮೆಂಟ್ ಹಾಕಿದ್ರಿ. ಆಲ್ the best Swati ಅವರೇ, ಒಳ್ಳೆಯ ರೀತಿಯಿಂದ ಎಕ್ಸಾಮ್ ಬರೆದು ಉತ್ತೀರ್ಣರಾಗ್ರಿ. ಯಾರೆಲ್ಲ ಇವತ್ತಿನ ಕತೆ ನೋಡಿರಿ ಹೆಂಗೆ ಅಂತ ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡ್ರಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ. ನಮ್ಮ ಹೆಣ್ಮಗಳ ಗಂಡನ ಮನೆಯದ್ದು ಕತೆ ಹಾಕೇನ್ರಿ, ಹೆಂಗೆ ಬಂತಂದು ತಿಳಿಸೋದು ಮರಿಬೇಡ್ರಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ. ನಮಸ್ಕಾರ ರೀ.